ನಮಸ್ಕಾರ ಕರ್ನಾಟಕ. ಈ ಒಂದು ಸಂಚಿಕೆಯಲ್ಲಿ ಕರ್ನಾಟಕ ಸರ್ಕಾರ ಹಿಂದುಳಿದವರ ಮೇಲೆ, ದಲಿತರ ಮೇಲೆ, ಗುಡ್ಡಗಾಡ ಪ್ರದೇಶದ ಜನರ ಮೇಲೆ, ತಾಂಡಾ ನಿವಾಸಿಗಳ ಬಗ್ಗೆ ಒಂದು ವಿಶಿಷ್ಟವಾದ ಯೋಜನೆಯನ್ನು ಜಾರಿಗೆ ತಂದಿರುತ್ತದೆ. ಆ ಯೋಜನೆಯಲ್ಲಿ ಒಂದಾಗಿರ್ತಕ್ಕಂಥ ತಾಂಡಾ ಅಭಿವೃದ್ಧಿ ನಿಗಮ ನಿಯಮಿತದಿಂದ ತಾಂಡಾದಲ್ಲಿ ವಾಸಿಸ್ತಕ್ಕಂಥ ಜನರಿಗೆ ರಸ್ತೆಯನ್ನು ಸಂಪರ್ಕಿಸಲು, ಸಂಪರ್ಕ ರಸ್ತೆಯನ್ನು ಮಾಡಲು ಸಾಕಷ್ಟು ಹಣವನ್ನು ಈ ನಿಗಮದಿಂದ ವ್ಯಯ ಮಾಡಲಾಗ್ತಾ ಇದೆ. ಏನಪ್ಪ ಈ ನಿಗಮದ ಕಡೆ ಹೋಗ್ತಾ ಇದ್ದಾರೆ ಅಂತಕ್ಕಂಥ ವಿಚಾರದಲ್ಲಿ ನೀವು ಬರ್ಬೋದು, ಅದು ನಿಜಾನೇ. ಏನಾಗಿದೆ ಅಂದರೆ, ಈ ಒಂದು ಕಲ್ಯಾಣ ಕರ್ನಾಟಕ ಪ್ರದೇಶದ ಕೇಂದ್ರ ಸ್ಥಾನವಾಗಿರ್ತಕ್ಕಂಥ ಕಲಬುರಗಿ ಜಿಲ್ಲೆಯ ಹೊಸದಾಗಿ ಹುಟ್ಟಿಕೊಂಡಿರ್ತಕ್ಕಂಥ ಕಮಲಾಪುರ ತಾಲೂಕಿನ ಒಂದು ಕಾಮಗಾರಿ ಬಗ್ಗೆ ತಮ್ಮ ಎದುರಿಗೆ ತರ್ತಾ ಇದ್ದೇನೆ. ಏನಪ್ಪ ಕಮಲಾಪುರ ತಾಲೂಕಿನ ಬಗ್ಗೆ ಅಂತ ಕೇಳ್ತೀರಾ? ಕಮಲಾಪುರ ತಾಲೂಕಿನಲ್ಲಿ ಬರುವ ಭೀಮನಾಳದಿಂದ ಹುಮ್ನಾಬಾದಕ್ಕೆ ಹೋಗುವ ಮುಖ್ಯ ರಸ್ತೆಯಿಂದ ಚೋಕ್ಲಾ ನಾಯಕ ತಾಂಡಾದವರೆಗೆ ಡಾಂಬರೀಕರಣ ರಸ್ತೆಯನ್ನು ನಿರ್ಮಾಣ ಮಾಡಲು ನಿಗಮದಿಂದ 95 ಲಕ್ಷ ರೂಪಾಯಿಗಳನ್ನು ಮೀಸಲಾಗಿ ಇಡಲಾಗಿದೆ. ಆ ಕಾಮಗಾರಿ ಯಾವ ವರ್ಷದಿಂದ ಮೀಸಲಾಗಿಟ್ಟರು ಅಂದರೆ 2019 ಮತ್ತು 20ನೇ ಸಾಲಿನಲ್ಲಿ ಮೀಸಲಾಗಿರ್ತಕ್ಕಂಥ ಹಣ. ಇನ್ನು ಟೆಂಡರ್ ಕರೆದು ಅವೆಲ್ಲ ಪ್ರೊಸೆಸ್ ಮಾಡಿದ ನಂತರ ಕಾಮಗಾರಿ ಪ್ರಾರಂಭ ಆಗಿರುವುದು 9/12/2023ಕ್ಕೆ. ಈ ಕಾಮಗಾರಿ ಪೂರ್ಣಗೊಳಿಸಿದ್ದು 30/1/2024. ಸರಿ ಅದಲ್ಲ, ಕಾಮಗಾರಿಗೆ ದುಡ್ಡು 95 ಲಕ್ಷ ಇಟ್ಟರು, ಕಾಮಗಾರಿ ಪ್ರಾರಂಭ ಮಾಡಿದ್ರು, ಕಾಮಗಾರಿ ಮುಗಿಸಿಬಿಟ್ರು. ಕಾಮಗಾರಿ ಮುಗಿಸೇ ಬಿಟ್ಟರು ಅಂದರೂ ತಪ್ಪಾಗಲಾರದು. ಇವತ್ತು ಆ ಕಾಮಗಾರಿ, ಆ ಡಾಂಬರೀಕರಣದ ರಸ್ತೆಯನ್ನು ನಾವು ನಿಮಗೆ ದೃಶ್ಯಾವಳಿಗಳಲ್ಲಿ ತೋರಿಸ್ತೀವಿ. ಹಿಂಗೆ ಕಿತ್ತಿ ಹಾಕಿಬಿಟ್ರೆ, ಹಿಂಗೆ ಕೈ ಹಾಕಿ ತೆಗೆದ್ರೆ ಬರ್ತದೆ, ಪೇಡ ಬರಲ್ಲ, ಬಹುಶಃ ಪೇಡ ಬರೋದಿಲ್ಲ, ಗಟ್ಟಿಯಾಗಿರುತ್ತೆ. ಡಾಂಬರೀಕರಣದ ರಸ್ತೆ ಆ ಥರ ಕಿತ್ತೋಗ್ತಾ ಇದೆ ಅಂದರೆ ಯಾವ ಥರ ಕೆಲಸ ಮಾಡಿರ್ಬೇಕು? ಇದು ಕೆಲಸ ಮಾಡಿರ್ತಕ್ಕಂಥ, ಕಾಮಗಾರಿ ನಿರ್ವಹಿಸ್ತಕ್ಕಂಥ ಇಲಾಖೆ ಯಾವುದು ಅಂತಕ್ಕಂಥ ವಿಚಾರ ತಮಗೆ ಬಂದೇ ಬರ್ತದೆ. ಸತ್ಯವಾಗಿರ್ತಕ್ಕಂಥದ್ದೇ ಇದು. KRIDL Kalaburagi ವಿಭಾಗದಿಂದ, KRIDL ಉಪವಿಭಾಗ ಸೇಡಮದಿಂದ ನಿರ್ವಹಿಸ್ತಕ್ಕಂಥ ಕಾಮಗಾರಿ. ಅಲ್ಲ ರೀ, ಇದು ಹಿಂದುಳಿದ ವರ್ಗ, ಗುಡ್ಡಗಾಡು ಪ್ರದೇಶದ ಜನರಿಗಾಗಿ ಸರ್ಕಾರ ಒಂದು ಒಳ್ಳೆಯ ಯೋಜನೆಯನ್ನು ಮಾಡಿ ಹಣ ಬಿಡುಗಡೆ ಮಾಡಿದರೆ ಈ ಥರ ಮಾಡ್ತಿರಲ್ರಿ. ನೀವು ಈ ಕಾಮಗಾರಿ ಮಾಡಿದವ್ರು ಹೊಟ್ಟೆಗೆ ಏನು ತಿಂತಿರುತ್ತೆ ಆ ತಾಂಡ ಜನ ಹೇಳ್ಬೇಕು. ನಾ ಹೇಳಿದ್ರೆ ಅದು ಶೋಭೆ ಬರೋಲ್ಲ. ಇನ್ನೊಂದು ವಿಶೇಷ ಒಂದು ಮನವಿ ಮಾಡ್ತೀನಿ. ಒಬ್ಬ ಕ್ರಿಯಾಶೀಲ, ಬಹಳ ಒಳ್ಳೆಯ ಶಾಸಕರಾಗಿರ್ತಕ್ಕಂಥ ಕಲಬುರಗಿ ಗ್ರಾಮೀಣದ ಮತಕ್ಷೇತ್ರದ ಮತ್ತಿಮೂಡ್ ಸಾಹೇಬರಿಗೆ ಈ ಒಂದು ಕಾಮಗಾರಿಯ ಒಂದು ಪ್ರದೇಶ ಬರ್ತದೆ. ದಯವಿಟ್ಟು ಮತ್ತಿಮೂಡ್ ಸಾಹೇಬರು ಸ್ವತಃ ಆ ರಸ್ತೆಗೆ ಭೇಟಿ ನೀಡಿ ಆ ರಸ್ತೆ ಬಗ್ಗೆ ಸರ್ಕಾರದಲ್ಲಿ, ಸದನದಲ್ಲಿ ತಾವು ಮಾತಾಡಿ, ಈ ಥರ ಕಾಮಗಾರಿ ಮಾಡಿರ್ತಕ್ಕಂಥ ಕಾಮಗಾರಿನ ತನಿಖೆ ನಡೆಸಿ ಅಧಿಕಾರಿಗಳು ಯಾರು ತಪ್ಪು ಮಾಡಿದ್ದಾರೆ ಅವರಿಗೆ ಕಠಿಣ ಕ್ರಮ ಜರುಗುವ ಹಾಗೆ ಮಾಡ್ತೀರಿ ಅಂತಕ್ಕಂಥ ನಂಬಿಕೆ ನನ್ನಲ್ಲಿ.